ನಮಸ್ತೆ ಎಲ್ಲ ACS YouTube channel ವೀಕ್ಷಕ ಬಂಧುಗಳಿಗೆ. ಇವತ್ತು ಏನಂದ್ರೆ ಮಾಣಶಿವಣಿಗೆ ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಇವತ್ತೇನಂದ್ರೆ ಧರ್ಮಸಭೆ ಇದೆ. ಅದಕ್ಕಿಂತ ಮಹತ್ವದಾಗಿ ಇವತ್ತೇನಂದರೆ ಕೆಲವು ದಿವಸಗಳ ಹಿಂದೆ ಒಬ್ಬ ಭಕ್ತಾದಿಗಳು ಏನಂದ್ರೆ ತಾಯಿಗೆ ದೀಪಾಲಂಕಾರವನ್ನು ದಾನ ಮಾಡುವುದಾಗಿ ಹೇಳಿಕೊಂಡಿದ್ರು. ಸೊ ಅದರ ಪ್ರಯುಕ್ತವಾಗಿ ಇಲ್ಲಿ ಕಾಣಿಸ್ತಕ್ಕಂಥ ಏನು ಭಕ್ತಾದಿಗಳಿದ್ದಾರೆ, ವೇದಮೂರ್ತಿ ಸಂಗಮನಾಥ ಗುರುಲಿಂಗಯ್ಯ ಹಿರೇಮಠ ಅಂತ ಹೇಳಿ. ಸೊ ಇವ್ರು ಏನು ಮಾಡ್ಯಾರ ಅಂದ್ರೆ ತಾಯಿಗೋಸ್ಕರವಾಗಿ ಒಂದು ಕಡೆಯಿಂದ 108 ದೀಪಗಳಿದೆ, ಮತ್ತೊಂದು ಕಡೆ 108 ದೀಪಗಳಿದೆ. ಈ ರೀತಿಯಾದಂಥ ದೀಪದಾನವನ್ನು ಮಾಡಿದಂಥ ಸಂಗಮನಾಥ್ ಹಿರೇಮಠ ಮನೆತನಕ್ಕೆ ಏನಂದ್ರೆ ತಾಯಿ ಅವರು ಏನು ಆಸೆಯನ್ನು ಇಟ್ಕೊಂಡಿದ್ರು ಅದನ್ನು ಈಡೇರಿಸಿದ್ದಾಳೆ. ತಾಯಿ ಅವರ ಮನಸ್ಸಿನಲ್ಲಿ ಏನು ಅನ್ಕೊಂಡಿದ್ರು ಅದನ್ನು ಈಡೇರಿದೆ. ಇದಕ್ಕೆ ಅನೇಕ ನಿದರ್ಶನಗಳಿದ್ದಾವೆ. ನಾವು ಅನೇಕ ವಿಡಿಯೋಗಳಲ್ಲಿ ಇದರ ಬಗ್ಗೆ ವಿವರವಾಗಿ ಹೇಳಿದ್ದೇವೆ ವೀಕ್ಷಕರೇ. ಸೊ ಆ ವಿವರವನ್ನು ನೀವು ಸಾಕಷ್ಟು ಸಾರಿ ನೋಡಿದಿರಿ. ಅದ್ರಗೋಸ್ಕರ ಒಂದು ವಿಡಿಯೋವನ್ನು ಏನು ಮಾಡ್ತಾ ಇದೀವಿ ಅಂದ್ರೆ ಇವತ್ತು ಆ ಭಕ್ತಾದಿಗಳು ಏನು ಅನ್ಕೊಂಡಿದ್ರು ಮನಸ್ಸಿನಲ್ಲಿ ಅದನ್ನು ಪರಿಪೂರ್ಣ ಆಗಿದೆ ಅಂತ ಹೇಳ್ಬೋದು. ಆ ಪರಿಪೂರ್ಣ ಆದಂಥ ಭಕ್ತ ತೃಪ್ತಿ ಹೊಂದಿ ಏನದಂದ್ರೆ ಇವತ್ತು ತಾಯಿ ರೇಣುಕಾ ಯಲ್ಲಮ್ಮ ದೇವಿಗೆ ಅನೇಕ ದೀಪಾಲಂಕಾರಕ್ಕಾಗಿ ಒಂದು ದಾನವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ನೀವು ಹಿಂದ್ಗಡೆ ನೋಡ್ಬೋದು, ಮತ್ತೆ ಆ ದೀಪಾಲಂಕಾರ ಹೇಗಿರುತ್ತೆ ಅಂತ ತೋರಿಸ್ತದ ನಿಮ್ಮ ಈ ಒಂದು ವಿಡಿಯೋದಲ್ಲಿ. ಸೊ ಆ ಮಾಡಿದಂಥ ಏನು ದಾನ ಮಾಡಿದಂಥ ಆ ಭಕ್ತಾದಿಗಳಿಗೆ ರೇಣುಕಾ ಯಲ್ಲಮ್ಮ ದೇವಿ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಳ್ಳೋದ್ರ ಮೂಲಕವಾಗಿ ಎಲ್ಲರೂ ಏನಂದ್ರೆ ಈ ಒಂದು ರೇಣುಕಾ ಯಲ್ಲಮ್ಮ ದೇವಿಗೆ ಕೃಪೆಗೆ ಪಾತ್ರರಾಗೋಣ. ಯಾರ್ಯಾರು ಏನೇನು ತಮ್ಮ ಸಮಸ್ಯೆಗಳಿದಾವೆ, ತಮ್ಮಲ್ಲಿ ಏನಾದರೂ ಇಚ್ಛೆಗಳಿದ್ದರೆ, ಈಡೇರಿಕೆಗಳಿದ್ದರೆ ತಾವು ದೇವಿಯಲ್ಲಿ ಬಂದು ಸ್ಮರಣೆಯನ್ನು ಮಾಡಿಕೊಂಡು, ತಾವು ಮನದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡ್ರೆ ಆ ತಾಯಿ ಈಡೇರಿಸ್ತಾಳೆ ಅಂತ ಹೇಳ್ಬೋದು. ಈ ತಾಯಿಗೆ ಅನೇಕ ರೂಪಗಳಲ್ಲಿ ಲೀಲಾಜಾಲವಾಗಿ ಹೇಳ್ಬೋದು. ಅನ್ನದಾನಿಯಾಗಿದ್ದಾಳೆ, ದುರ್ಗಾ ಪರಮೇಶ್ವರಿ ಇದ್ದಾಳೆ. ಅಂದ್ರೆ ದೇವ ನಾಮ ಹಲವು ದೇವವನ್ನು ಆ ನೀತಿ ಹಾಗೆ ಇಲ್ಲಿ ಅನೇಕ ಹೆಸರುಗಳು ಬೇರೆ ಬೇರೆ ಇರಬಹುದು. ಆದ್ರೆ ಮೂಲ ಅಧಿದೇವತೆ ಆದಂಥ ರೇಣುಕಾ ಯಲ್ಲಮ್ಮ ದೇವಿಯ ಶಕ್ತಿ ಅಪಾರವಾಗಿದೆ ಅಂತ ಹೇಳ್ಬೋದು. ಇನ್ನೂ ಅನೇಕ ಭಕ್ತರು ಈ ರೀತಿಯಾದಂಥ ಅನೇಕ ದಾನಗಳನ್ನು ಮಾಡಿದ್ದಾರೆ. ಅದರಲ್ಲಿ ಇದೊಂದು ದಾನ ಕೂಡ ಬಹಳ ಶ್ರೇಷ್ಠವಾಗಿದೆ. ಈ ವರ್ಷ ದೀಪಾಲಂಕಾರ ಬಹಳ ಅದ್ಭುತವಾಗಿ ಜರುಗುತ್ತದೆ ವೀಕ್ಷಕರೇ. ಅದು ಕೂಡ ಈ ಒಂದು ಚಾನಲ್ನಲ್ಲಿ ಪ್ರಸಾರವಾಗುವುದರಿಂದ ತಾವು ವೀಕ್ಷಿಸಬೇಕಂತ ಕೇಳಿಕೊಳ್ಳೋದ್ರ ಮೂಲಕವಾಗಿ ಮತ್ತೊಮ್ಮೆ ನಮಸ್ತೆ, ಎಲ್ಲರಿಗೂ ಶುಭ ಹಾರೈಕೆ.
ನಮ್ಮ ಮೌನೇಶ್ ಕಂಬಾರ ಶಿಕ್ಷಕರು ಹೇಳಿದ್ದು ಸತ್ಯ ನಿಜ, ಸತ್ಯ ನಿಜವಿರುತ್ತದೆ. ಒಂದು ನಮಗೆ ತಿಳಿದ ಮಟ್ಟಿಗೆ ಏನಂದ್ರೆ, ಮುಂದೆ ಹಿಂದೆ ಆಗತಕ್ಕಂಥ ಕೆಲವೊಂದು ಈ ಚತುರ್ದಶಿ ಪ್ರಾರಂಭ ಮಾಡಿದವರ ನಮ್ಮ ತಂದೆ ತಾಯಿ ತಂದೆ ತಾಯಿಯಂದರು ಎಲ್ಲ ಹೇಳಿದ ಪ್ರಕಾರ ನಮ್ಮ ಇಲ್ಲೇ ಗುಡಿಯಲ್ಲಿ ಕುಂತು ಎಲ್ಲರೂ ಅವಾಗ ಗುಡಿ ಆ ಸ್ಥಿತಿ ಒಳಗೆ ಇದ್ದಿದ್ದಿಲ್ಲ. ಮತ್ತು ನಮ್ಮ ತಂದೆಯವರಾದ ದಿವಂಗತ ಯಲ್ಲಪ್ಪ ನಾಯ್ಕೋಡಿ, ಶೇಖಪ್ಪ ನಾಯ್ಕೋಡಿಯವರು ಮತ್ತು ಮಡಿವಾಳಪ್ಪ ನಾಯ್ಕೋಡಿಯವರು ಮತ್ತು ನಮ್ಮ ಊರ ಕಂಡಳಿಗೌಡರು ಎಲ್ಲರೂ ಕೂಡಿಕೊಂಡು ಸುಖ ಇದ್ದಾಗ ನಿಜವಾಗ್ಲೂ ಇಲ್ಲಿ ಯಾವಾಗಲೂ ಇಲ್ಲ ಭಕ್ತರು ಕೂಡ ಕೂಡ್ತಿದ್ರು. ಕೂಡ ಹೊತ್ತಿನಾಗ ಏನಾಯ್ತಪ್ಪ ಅಂತಂದ್ರೆ, ಅಕಸ್ಮಾತ್ ಕಲ್ಲೂರು ಒಡೆಯರು ಈ ನಮ್ಮೂರಿಗೆ ಬರುತ್ತಾ ಇದ್ದಿದ್ದರು. ಅವಾಗ ಬಂದು ಎಲ್ಲರೂ ಕೂಡಿಕೊಂಡು, ನೋಡಪ್ಪ, ಈ ದೇವಿ ಸಾಮಾನ್ಯ ದೇವಿ ಅಲ್ಲ, ಇದು ಚತುರ್ದಶಿ ಪ್ರಾರಂಭ ಮಾಡಿರಿ, ಅದು ಮುಂದೆ ಪರ್ಯಂತರವಾಗಿ ಹೋಗ್ತದೆ ಅಂತ ಹೇಳಿದ್ದು ನಮ್ಮ ತಂದೆಯವರು ಹೇಳಿದ ಮಾತು ನಾನು ಹೇಳಕತ್ತಿದ್ದೀನಿ. ಅವ್ರು ಎಂದು ಹೇಳ್ಯಾರ ಏನು ಮಾಡಬೇಕು ಅನ್ನೋದು, ಚತುರ್ದಶಿ ಒಳಗೆ ಏನು ಮಾಡಬೇಕು ಅನ್ನೋದು ಅವಾಗ ಏನೂ ಇದ್ದಿದ್ದಿಲ್ಲ. ಸಕ್ಕರೆ ತರ್ಲಕ್ಕೆ ಏನೂ ರೊಕ್ಕ ದುಡ್ಡು ಇದ್ದಿದ್ದಿಲ್ಲ, ಬೆಲ್ಲ ತರ್ಲಕ್ಕೆ ದುಡ್ಡು ಇದ್ದಿಲ್ಲ. ಬರೀ ಕೇವಲ ಒಂದು ಬೆಲ್ಲ ಮತ್ತು ಸಕ್ಕರೆ, ಬೆಲ್ಲ ಮತ್ತು ಚಾಪುಡಿ ತಂದು ಕಲ್ಲೂರು ಒಡೆಯರು, ಅಮೋಘ ಸಿದ್ಧ ಒಡೆಯವರು ಹೇಳ್ಯಾರಪ್ಪ, ಇದು ಸತ್ಯ ಅದ, ನಿಜವಾದ ಮಾತ. ಆ ಮಾರ್ಗವಾಗಿ ಇನ್ನೂವರೆಗೆ ಚತುರ್ದಶಿ ಕಾರ್ಯಕ್ರಮ ನಿಂತಿಲ್ಲ. ನಾವು ಇವತ್ತಿಗೆ 60 ವರ್ಷ ಮೇಲ್ಪಟ್ಟಾದರೂ ಆ ಚತುರ್ದಶಿ, ಆ ತಾಯಿ ಚತುರ್ದಶಿ ಒಬ್ಬ ಮಾಡಿದ್ರೆ ಮತ್ತೊಬ್ಬ, ಮತ್ತೊಬ್ಬ ಮಾಡಿದ್ರೆ ಮತ್ತೊಬ್ಬ, ಅತಿ ಹೆಚ್ಚು ನಮ್ಮ ತಾಯಿ ನಡೆಸಿಕೊಟ್ಟಾಳ. ಮತ್ತು ಊರ ಸಾರ್ವಜನಿಕರೆಲ್ಲ ನಮ್ಮ ಗೌಡರು, ಅಪ್ಪ ಸಾಬ್ ಸಾವ್ಕಾರರು, ಈಶ್ವರಪ್ಪನವರು, ಎಲ್ಲ ಯುವಕರು, ಸಂಗಮನಾಥ್ ಅವರು, ಸಂಗಮನಾಥ್ ಮುತ್ತೆಯವರು ಮತ್ತು ಎಲ್ಲ ನಾಯಕರು, ಹಿರಿಯರು ಈಗೆಲ್ಲ ಕಾರ್ಯನಿರ್ವಹಿಸಿಕೊಂಡು ಹೋಗ್ಲಕತ್ತಿದ. ಅದು ನಮಗೆ ಭಾಳ ಸಂತೋಷ. ಈಗ ಆ ತಾಯಿ ನಮ್ಗೆ ಹಾಗೆ ನಡೆಸಿಕೊಡಲಿ ಅಂಥೇಳಿ ನಾನು ಮಾತುಗಳು ಮುಗಿಸ್ತೇನೆ.